ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ 21-11-2025ರಿಂದ ಬೆಳಗಾವಿಯ ಡಿಸಿ ಅವರಿಗೆ ಮತ್ತು ಪೊಲೀಸ್ ಕಮಿಷನರ್ ಆಯುಕ್ತರಿಗೆ ಡಿಸೆಂಬರ್ 12ರಿಂದ ನಡೆಯುವ ಚಳಿಗಾಲದ ಅಧಿವೇಶನದ ಬಗ್ಗೆ ಚರ್ಚೆ ಮಾಡಿ ಮನವಿ ಕೊಡಲಾಯಿತು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ರೈತ ಸಂಘಟನೆಯಿಂದ ನಾನು ಮಂಗಳಮುಖಿಯಾಗಿ ನಾನು ಸಪೋರ್ಟ್ ಮಾಡತ್ತೀನಿ. ನೀವು ಕೂಡ ಸಪೋರ್ಟ್ ಮಾಡ್ರಿ. 12 ತಾರೀಕು ಎಲ್ಲ ನಮ್ಮ ರೈತರು ಬರಾಕತ್ತಾರ, ನೀವು ಬರ್ರಿ. ನಾವು ನಮ್ಮ ರೈತರಿಗೆ ಸಪೋರ್ಟ್ ರೈತರ್ದಾರ ಅಂತೇಳಿ ನಾವೆಲ್ಲರೂ ಅದೀವಿ. ರೈತರಿಲ್ಲ ಅಂದ್ರೆ ನಾವು ಯಾರೂ ಇರಂಗಿಲ್ಲ. ಯಾಕಂದ್ರೆ ನಾವು ಏನೋ ಎಲ್ಲೇ ಹೋದ್ರು ನಮಗೆ ರೈತರು ಸಪೋರ್ಟ್ ನೀಡ್ತಾರೆ. ಮಂಗಳಮುಖಿಯರು ಬಂದಾರ ಅಂತೇಳಿ ಅವ್ರ ಮನ್ಯಾಗಿದ್ದಂಥ ಕಾಳ ದವಸಗಳನ್ನು ನಮಗೆ ಕೊಟ್ಟು ನಡೆಸಿ ನಮ್ದು ಜೀವನ ನಡೆಸ್ತಾರ. ನಾವೆಲ್ಲರೂ ಕೂಡಿ ಅವ್ರಿಗೆ ಸಪೋರ್ಟ್ ನೀಡೋನು. ನಾವು ಬರಾಕತ್ತೀವಿ, ನೀವು ಬರ್ರಿ ಎಲ್ಲರೂ.
ಫಸ್ಟ್ ಬಂದ ತಕ್ಷಣ ಆಕ್ಚುಲಿ ನಾನು ಬರ್ತೀನಿ ಅಲ್ಲಿ ಸುವರ್ಣ ಗಾರ್ಡನ್ ಹೋಗ್ತೀವಲ್ಲ, ಹೋದ ನಂತರ ರೈಟ್ ಸೈಡ್ಗೆ ಒಂದು ದೊಡ್ಡ ಏರಿಯಾ ಇದೆ. ಎರಡು ಗಾರ್ಡನ್, ಎರಡು ಹೊಲಗಳನ್ನು ಜೋಡಿಸಿ ಕೊಡ್ಬೋದು, ಅಲ್ಲಿ ಕೊಡೋದು ಅದು ಬೆಸ್ಟ್ ಪಾಯಿಂಟ್. ಏನಾದರೂ ಓವರ್ಫ್ಲೋ ಆಗಿದೆ ಅಂದ್ರೇನು ಈ ಕಡೆ ಬರ್ಲಿಕ್ಕೆ ಆಗುತ್ತೆ. ಪ್ಲಸ್ ಅಡಿಗೆ ಮಾಡ್ಲಿಕ್ಕೆ ಇನ್ನೊಂದು ಸ್ವಲ್ಪ ಪೀಸ್ ಇದೆ. ಅವ್ರು ಬಂದ ತಕ್ಷಣ ಅವರು ಅಡಿಗೆ ಶುರು ಮಾಡ್ಕೊಳ್ತಾರೆ. ಹಂಗೆ ಅಲ್ವಾ?
ಒಂದು ಸಜೆಷನ್ ಸರ್, ಬೇರೆ ನೆಕ್ಸ್ಟ್ ಎಷ್ಟು
ಮಾಡೋಣ. ಇವ್ರಿಗೂ ಎಲ್ಲ ನಿಮ್ಗೂ ಹಳೆ ಪರಿಚಯ, ನಮ್ಗೆ ಹಳೆ ಪರಿಚಯ, ಏನ್ ಮಾಡೋದು?
ನಾವು ಬರ್ತೀವಿ ಅವ್ರ ಜೊತೆ.
ಇಲ್ಲ, ನಾನು ಅಲ್ಲೇ ಇದ್ದೆ, ಅಲ್ಲೇ ಮಾಡಿ 12ಗೆ ಮಾಡಿ ಮುಗಿಸಿ. ಮುಗಿಯುತ್ತೆ, ಮುಗಿಯುತ್ತೆ.
ಸರ್, ನಾವು ಮಾಡಿ ಮುಗಿಸ್ತಂದ್ರೆ ನೀವು ಸಾಹೇಬ್ರ ನಮ್ಗೆ ಸೇಮ್ ಒಂದು 10 ಮಂದಿ, 10 ಮಂದಿ.
ಎಲ್ಲ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ.
ಸರ್, ನಮಗೆ ಸರ್ ಅವ್ರು ಮುಗಿಸ್ತೇವೆ. ಆದ್ರೆ ನಾವು ನಮ್ಮ ಕಾರ್ಯಕ್ರಮ ನಮ್ಮ ಅವಶ್ಯಕತೆ ಬಂದಂತ ಇಲಾಖೆ ನಮ್ಮ ಸಚಿವರು ಭೇಟಿ ಆಗ್ಬೇಕು.
ಏ, ಹಂಗಲ್ಲ ಸರ್.
ನೋಡ್ರಿ.
ಸರ್, ನಮ್ಮನ್ನು ಸೇಮ್ ಭೇಟಿ ಮಾಡಿಸ್ಬೇಕ್ರಿ.
ಮಾಡಿಸ್ತೀವಿ.
ಹಾ, ಸಚಿವರು.
ಮೊದಲು ಕೇಳಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ಬೇಕ್ರಿ. ವಸಂತಿ ಅವ್ರು ಬಂದಾರ್ರಿ.
ಹೋಗ್ಬೇಡ್ರಿ. ಮೊದಲು ಎಲ್ಲರಿಗೂ ನಾವು ಪೊಲೀಸರು ತಲೆ ಕೆಡಿಸ್ಕೊತಿದ್ವಿ, ಇಲ್ಲ ಪ್ರಾಬ್ಲಮ್ ಆಕೈತಿ ಬರ್ರಿ ಅಂತ ಹೇಳಿ ಕನ್ಸರ್ನ್ ಮಿನಿಸ್ಟರ್ ಬಹಳ ಸರ್ಕಸ್ ಮಾಡ್ತಿದ್ವಿ ಸರ್. ಈ ಸಾಹೇಬರು ಇರೋದ್ರಿಂದ ಯಾರು ಬರ್ಬೇಕು ಅನ್ನೋದನ್ನ ಅವರೆಲ್ಲ ಮಾನಿಟರ್ ಮಾಡ್ಬಿಡ್ತಾರೆ. ಯಾರಿಗೆ ನಿಮ್ಗೆ ಯಾರಿಗೂ ತ್ರಾಸ ಇರೋದಿಲ್ಲ.
ನಾವು ಭರವಸೆ ಕೊಡ್ತಾ ಇದೀವಲ್ಲ.
ಸರ್, ಈಗ ಬಸವರಾಜ್ ಅವರು ಬಂದಾರ್ರಿ.
ಸರ್.
ಒಳಗಡೆ ಬಂದು
40ರಿಂದ 50 ಸಾವಿರ.
ಎದಕ್ಕೆ ಹೋಗ್ತೀವಿ? ಕರೆಕ್ಟ್ ಫಿಗರ್ ಹೇಳಿದ್ರೆ ಅಂದ್ರೆ ಅಲ್ಲಿ ಆರಾಮಾಗಿ ಮಾಡ್ಲಿಕ್ಕೆ ಆಗುತ್ತೆ. ನನಗೆ ಆಮೇಲೆ
ಕಮ್ಮಿ ಆಗ್ಬೋದು.
ಗೊತ್ತಿದೆ.
ಕಮ್ಮಿ ಆಗ್ಬೋದು.
ಲಕ್ಷ ಲಕ್ಷ ಜನವನ್ನು ಸೇರಿಸಿ ಇವತ್ತ ವಿವಿಧ ಬೇಡಿಕೆ ಇಟ್ಕೊಂಡು ಕೇಸಿಂದ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಬರುವಂತ ಕೆಲಸ ಮಾಡ್ತಾ ಇದ್ದೇವೆ. ಕಳೆದ ಒಂದು ವಾರದ ಹಿಂದೆ ಏನು ಬೆಳಗಾವಿ ಜಿಲ್ಲಾದ್ಯಂತ, ಇಡೀ ರಾಜ್ಯಾದ್ಯಂತ ಕಬ್ಬಿನ ಹೋರಾಟ ಏನು ನಡೆದಿತ್ತು, ಕಬ್ಬಿನ ಹೋರಾಟದಲ್ಲಿ ಒಂದು ಸ್ಟೆಪ್ ಮೇಲೆ ಬಂದಂತ ಸಂದರ್ಭ ನಮ್ಮ ಬೇಡಿಕೆ 3500 ರೂಪಾಯಿ ಐತಿ. ಈ 3300 ಕೊಡ್ತೀನಿ ಅಂತೇಳಿ ಮಾನ್ಯ ಸಿಎಂ ಅವರು ಆದೇಶ ಮಾಡ್ಯಾರ. ನಮ್ದು ಏನು ಈಗ ವಾರಪ್ಪ ಅಂದ್ರೆ 3500 ರೂಪಾಯಿ ಕೊಟ್ಟು ಎರಡನೇ ಕಂತಾಗಿ ಅಧಿವೇಶನದಾಗ ಅದನ್ನ ಪಾಸ್ ಮಾಡ್ಬೇಕಂತೇಳಿ ಸಿಎಂ ಅವರು ಒತ್ತಡ ಹಾಕ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಏನು ನಮ್ದು ಅತಿ ಒಂದು ಜನಸ್ತೋಮ ಸೇರಿ ಕೇಸಿಂದ ಗೋಕಾಕ್ ಇರ್ಬೋದು, ಮುಧೋಳ ಇರ್ಬೋದು, ಹಂಗ ಹುಕ್ಕೇರಿ ಇರ್ಬೋದು, ಆ ನಂತರ ನಮ್ಮದ ಖಾನಾಪುರ, ಬಾಗಲಕೋಟೆ ಇರ್ಬೋದು, ಎಲ್ಲ ಕಡೆ ಹೋರಾಟ ನಡೆದೈತಿ. ಹೋರಾಟದಲ್ಲಿ ನಮ್ಗೆ ಸಿಕ್ಕಂತ ಜಯ ಐತಿ. ಆದ್ರ ಈಗ ನಮಗ ಬಾಗಲಕೋಟೆಯಲ್ಲಿ ಏನು ಮೊದಲ ಹೋರಾಟ ನಡೆದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮಣದ ಕೇಸಿಂದು ನಮ್ಮದ ಇದೇನ ಡಿಗ್ರಿ ಮಾಡುವಂಥದ್ದು ಏನು ಕಾಯ್ದೆ ತಂದಿರಲ್ಲ, ಅದನ್ನು ನಾವು ವಾಪಸ್ ಪಡೆದೈತಿ. ಅದಕ್ಕೆ ನಮ್ಮ ರೈತ ಸಂಘ ಜಯ ತಂದೈತಿ. ಆದ್ರೆ ಈಗ ಬರುವಂತ ಗೊಂಜಾಳ 1500, 1800 ಆಗೈತಿ. ನಮ್ಮ ಬೇಡಿಕೆ 4000 ಐತಿ. ಗೊಂಜಾಳ, ಭತ್ತ, ಅಡಿಕೆ, ಆ ನಂತರ ತೆಂಗು, ಈಗ ಪ್ರಮುಖವಾದ ಬೆಳೆ ಕಬ್ಬು, ಇದೆಲ್ಲ ಸೇರಿಸಿಕೆಸಿಂದ ಸ್ವಾಮಿನಾಥನ ವರದಿ ಜಾರಿ ಮಾಡಬೇಕು, ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿ ಕೇಸಿಂದ ನಾವು ರಾಜ್ಯದ 20 ರಾಜ್ಯ ಅಧ್ಯಕ್ಷರು ಸೇರಿ ಇವತ್ತಿನ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಅದಕ್ಕಾಗಿ ನಮ್ಮ ಸಾಹೇಬರಿಗೆ ಇವತ್ತು ನಾವು ಸೂಕ್ತವಾದಂತ ನಮಗ ವ್ಯವಸ್ಥೆ ಮಾಡಬೇಕು ಮತ್ತು ಸಿಎಂ ಅವ್ರನ್ನ ಅಲ್ಲೇ ಕರೆಸಿಕೇಶನ್ ನಮಗ ನಮ್ಮ ಸವಾಲನ್ನ ಸ್ವೀಕಾರ ಮಾಡ್ಬೇಕಂತ ಹೇಳಿ, ಅಹವಾಲನ್ನು ಸ್ವೀಕಾರ ಮಾಡ್ಬೇಕಂತೇಳಿ ನಾವು ಡಿಸಿ ಅವ್ರಿಗೆ ಹೇಳಿದೆ. ಡಿಸಿ ಅವರು ಅದಕ್ಕೆ ಸ್ಪಂದನೆ ನೀಡಿದ್ದಾರೆ. ಅದಕ್ಕಾಗಿ ನಾನು ಎಲ್ಲ ರಾಜ್ಯದ ಜನತೆಗೆ ಹೇಳ್ತೇನೆ, ಎಲ್ಲ ವಿವಿಧ ಬೆಳೆಯಂತ ಬೆಳೆ ಬೆಳೆಯುವಂತ ರೈತ ಕುಲದವ್ರು ಏನದಿರಿ, ಎಲ್ಲರೂ ದಯವಿಟ್ಟ ಬರುವ ಈಗ ಏನು ಡಿಸೆಂಬರ್ 12ನೇ ತಾರೀಕು ಶುಕ್ರವಾರ ದಿವಸ 11 ಗಂಟೆಗೆ ನಮ್ದು ಇಲ್ಲಿ ಸುವರ್ಣಸೌಧ ಪಕ್ಕದಲ್ಲಿ ವೇದಿಕೆ ಇರ್ತೈತಿ. ಅವರಿವರನ್ನದೇ ಎಲ್ಲರೂ ಬಂದು ಭಾಗಿಯಾಗ್ರಿ. ಲಕ್ಷಾಂತರ ಜನ ರೈತರಿಗೆ ಈ ವಿವಿಧ ಸಂಘಟನೆಯವರು ಎಲ್ಲರೂ ಸೇರಿಸಿ ಕೇಸಿಂದ ಎಲ್ಲರೂ ಸೇರಿ ಈ ರೈತರ ಹೋರಾಟಕ್ಕೆ ಬೆಂಬಲ ಕೊಟ್ಟ ಕೇಸಿಂದ ನೀವು ಎಲ್ಲರೂ ಒಂದು ನ್ಯಾಯಯುತವಾದ ಸಪೋರ್ಟ್ ಮಾಡಿದ್ರ ಅಂದ್ರೆ, ಈಗ ಮೊನ್ನೆ ನಮ್ಮ ಕಬ್ಬಿನ ಹೋರಾಟದಾಗ ಕನ್ನಡ ಪರ ಸಂಘಟನೆ, ದಲಿತ ಸಂಘಟನೆ, ಆ ನಂತರ ವಕೀಲರು ಹಾಗೂ ನಮ್ಮ ಮಂಗಳಮುಖಿ ಅವರು ಎಲ್ಲ ಸಂಘಟನೆಯವರು ಸೇರಿ ನಮಗ ಬೆಂಬಲ ಕೊಟ್ಟಿದ್ರಿ. ಅದರಿಂದ ಜಯ ಸಿಕ್ಕೈತಿ. ಬರುವ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಬಂದ್ ಕಿಶನ್ 12 ತಾರೀಕು ಭಾಗಿಯಾಗಬೇಕಂತೇಳಿ ಅವರಿಗೆ ಎಲ್ಲರೂ ಹೃದಯಪೂರ್ವಕ ನಮ್ಮ ರೈತ ಅನ್ನದಾತರಿಗೆ ಕೇಳ್ಕೊಳ್ತೀನಿ. ಗಣೇಶ್ ವಗೇರ, ರೈತ ಸಂಘದ ರಾಜ್ಯಾಧ್ಯಕ್ಷರು.